ಮೂಲಕ ಹೇಳ್ತೀನಿ, ಶೆಟ್ರು ಈ ಜಿಲ್ಲೆಯಲ್ಲಿ ಧಾರವಾಡ ಲೋಕಸಭಾ ಕ್ಷೇತ್ರ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಪ್ರತಿನಿಧಿಸ್ತಾರೆ. ಶೆಟ್ರು ಒಬ್ರು ನಾಯಕರಂತಾರೆ, ಶೆಟ್ರನ್ನು ಬಿಜೆಪಿ ಅವರು ಸೇರಿಸ್ಕೊಂಡ್ರೆ, ಬಿಜೆಪಿ ಅವರು ಶೆಟ್ರನ್ನು ಸೇರಿಸಿಕೊಳ್ಳೋ ಕಾಲಕ್ಕೆ ಪ್ರಹ್ಲಾದ್ ಜೋಶಿ ಅವರು ದೆಹಲಿಯಲ್ಲೇ ಇದ್ರು, ಅವರ ಸಮಯಕ್ಕೆ ಹೋಗಿಲ್ಲ. ಅರವಿಂದ್ ಬೆಲ್ಲದವರಾಗ್ಲಿ, ತೆಂಗಿನಕಾಯಿಯವರಾಗ್ಲಿ, ಪ್ರಹ್ಲಾದ್ ಜೋಶಿ ಅವ್ರು ಇದಿಲ್ಲ. ಅದಕ್ಕೆ ನಾನೇನ್ ಹೇಳ್ತೀನಿ ಅಂದ್ರೆ, ಸನ್ಮಾನ್ಯ ಈ ಭಾಗದ ನಾಯಕ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಾಗ್ಲಿ, ಯಡಿಯೂರಪ್ಪರಾಗ್ಲಿ, BY Raghavendra ಆಗ್ಲಿ, ಯಡಿಯೂರಪ್ಪನ ಇವನ ಜಗದೀಶ್ ಶೆಟ್ಟರ್ನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಎಂದು ಘೋಷಣೆ ಮಾಡಿ ಆರಿಸಿ ತಗೊಂಡ್ಬರ್ಲಿ ಅವರು. ಈ ಭಾಗದ ಪ್ರತಿಷ್ಠೆ, ನಾನು ಲೋಕಸಭೆಯಲ್ಲಿ ನಾನು ಎರಡನೇ ಸ್ಥಾನದಲ್ಲಿ ಅದೀನಿ ಅಂತ ಹೇಳ್ತಾರಲ್ಲ, ಈ ಭಾಗದ ಲೋಕಸಭಾ ಸದಸ್ಯರು ತ್ಯಾಗ ಮಾಡಿ ಜಗದೀಶ್ ಶೆಟ್ಟರ್ ನಿಲ್ಲಿಸ್ಲಿ, ನಿಲ್ಲಿಸಿ ಗೆಲ್ಲಿಸ್ಕೊಂಡ್ ಬರ್ಲಿ. ಪ್ರೂವ್ ಮಾಡ್ಬೇಕಲ್ಲ, ತಾಕತ್ತಿದ್ರಿ ಇವರು, ಗಂಡಸ್ತನ ತಾಕತ್ತಿದ್ರ ಪ್ರೂವ್ ಮಾಡ್ಬೇಕು. ಅವಾಗ ಬಂದ್ ಹೇಳಿದ್ರು, ವಿಧಾನಸಭೆ ಚುನಾವಣೆಯಲ್ಲಿ ಪ್ರಚಾರ ಘೋಷಣೆ ಮಾಡಿದಾಗ ಯಡಿಯೂರಪ್ಪ ಅವ್ರು ಬಂದು ಹೇಳಿದ್ರು, ನಾ ಸೋಲಿಸ್ತೀನಿ ಅಂತಂದ್ರು. ಸೋಲಿಗೆ 108 ಕಾರಣ, ಇವತ್ತು ಗೆಲ್ಲಿಸ್ಲಿ. ಅದಕ್ಕೆ ನಾ ಏನ್ ಹೇಳ್ತೀನಿ, ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಧಾರವಾಡ ಲೋಕಸಭೆಯ ಕ್ಷೇತ್ರವನ್ನ ಜಗದೀಶ್ ಶೆಟ್ಟರ್ ಕೊಟ್ಟು ನಿಲ್ಲಿಸ್ಲಿ, ನಿಲ್ಲಿಸಿ ಅವ್ರನ್ನ ಆರಿಸ್ಕೊಂಡ್ಬರ್ಲಿ. ಇದನ್ನ ಯಾಕೆ ಹೇಳ್ತಿದ್ದೀನಂದ್ರೆ, ಅವರು ಈಗ ಎಲ್ಲಿ ನಾವು ಹೆಂಗ ಕಾಂಗ್ರೆಸ್ನವ್ರಿಗೆ ಅವ್ರಿಗೊಂದು ದೊಡ್ಡದಾದ ಮಹತ್ವ ಘನತೆ ಗೌರವವನ್ನು ಕೊಟ್ಟಿವಿ, ಆ ಬಿಜೆಪಿ ಅವರು ಶೆಟ್ಟರ್ ಬರ್ಲಿ ಅನ್ನೋ ಭಾವನೆ ಇಲ್ಲ. ಸ್ವಲ್ಪ ಸ್ವಲ್ಪ ಜನ ಯಡಿಯೂರಪ್ಪನವರ ಪಂಗಡದವ್ರು ಬರ್ಲಿ ಅಂತಾರೆ. ಆದ್ರೆ ಪ್ರಹ್ಲಾದ್ ಜೋಶಿ ಅವರಾಗ್ಲಿ, BL Santosh ಆಗ್ಲಿ, ತೆಂಗಿನಕಾಯಿ ಅವರಾಗ್ಲಿ, ಅರವಿಂದ ಬೆಲ್ಲದವರಾಗ್ಲಿ ಯಾವತ್ತೂ ಶೆಟ್ಟರ್ನ ಬಯಸಂಗಿಲ್ಲ. ಪ್ರಹ್ಲಾದ್ ಜೋಶಿ ಅವರು ಪ್ರಸ್ತುತ ಲೋಕಸಭಾ ಸದಸ್ಯ. ಅದಕ್ಕೆ ನಾನು ಇದನ್ನ ಹೇಳಲೇಬೇಕಾಗಿತ್ತು.